ದಿವಂಗತ ಡಾಕ್ಟರ್ ರಾಜು ತಾಳಿಕೋಟಿ ವೃತ್ತಿ ರಂಗಭೂಮಿಯ ಹಾಸ್ಯ ಕಲಾವಿದ, ಚಲನಚಿತ್ರ ನಟ ಹಾಗೂ ಕಲಿಯುಗದ ಕುಡುಕ ಕ್ಯಾಸೆಟ್ ಕಿಂಗ್ ಹಾಗೂ ರಂಗಾಯಣ ನಿರ್ದೇಶಕ ರಾಜು ತಾಳಿಕೋಟಿಯವರಿಗೆ ಅಂತಿಮ ನಮನ. ರಂಗಭೂಮಿಯ ವೃತ್ತಿ ಜೀವನದೊಂದಿಗೆ ಚಲನಚಿತ್ರ ನಟನಾಗಿ ರಾಜ್ಯದ ಅಪಾರ ಅಭಿಮಾನಿಗಳ ಮೆಚ್ಚುಗೆ ಗಳಿಸಿದ್ದರು. ರಾಜು ತಾಳಿಕೋಟಿ ಮೂಲತಃ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದ ಹಾಸ್ಯ ಕಲಾವಿದ. ತನ್ನ ವೃತ್ತಿ ಜೀವನದ ಭವಿಷ್ಯ ಕಟ್ಟಿಕೊಂಡಿದ್ದು ತಾಳಿಕೋಟೆಯಿಂದ. ಕಲಿಯುಗದ ಕುಡುಕನಾಗಿ ಹಾಸ್ಯ ನಾಟಕ ಕ್ಯಾಸೆಟ್ ಇಂದ ಪರಿಚಿತನಾಗಿ ಬೆಳೆದು ಬಂದ ಮೇರು ಕಲಾವಿದ. ಅನೇಕ ಚಲನಚಿತ್ರಗಳಲ್ಲಿ ನಟನೆ ಮಾಡಿದ್ದು ಇತಿಹಾಸ. ಹಾಗೂ ಶ್ರೀ ಖಾಸ್ಗತೇಶ್ವರ ನಾಟ್ಯ ಸಂಘ ರಂಗಭೂಮಿ ಕಂಪನಿಯ ಸ್ಥಾಪನೆ ಮಾಡಿ ಅನೇಕ ರಂಗಭೂಮಿ ಕಲಾವಿದರನ್ನ ಬೆಳೆಸಿದ ಕೀರ್ತಿ ಹಾಗೂ ಇಬ್ಬರ ಹೆಂಡಿರ ಮುದ್ದಿನ ಗಂಡನಾಗಿ ಜೀವನ ಸಾಗಿಸಿದ ರಂಗಭೂಮಿ ಕಲಾವಿದ. ನಿನ್ನೆ ಉಡುಪಿ ಜಿಲ್ಲೆಯ ವಿವಿಧ ಸ್ಥಳಗಳಲ್ಲಿ ಚಿತ್ರೀಕರಣದ ಶೂಟಿಂಗ್ ಮುಗಿಸಿ ವಿರಾಮ ಪಡೆಯುವ ವೇಳೆ ತೀವ್ರ ಎದೆನೋವು ಕಾಣಿಸಿಕೊಂಡಿತು. ಹಠಾತ್ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. 60 ವರ್ಷ ಜೀವನದ ಯಾತ್ರೆ ಮುಗಿಸಿ ಅಪಾರ ರಂಗಭೂಮಿಯ ಅಭಿಮಾನಿಗಳನ್ನ ಅಗಲಿದ್ದಾರೆ. ಮೃತರಿಗೆ ಅಪಾರ ಅಭಿಮಾನಿ ಬಳಗ ಹರಿದು ಬಂದು ಅಂತಿಮ ದರ್ಶನ ಪಡೆದರು. ರಂಗಭೂಮಿಯ ಕಲಾವಿದರು, ಹಾಸ್ಯ ಯೂಟ್ಯೂಬ್ ಕಲಾವಿದರು, ರಂಗಭೂಮಿ ನಾಟಕ ಕಲಾವಿದರು ಹಾಗೂ ಸಚಿವರಾದ ಎಂಬಿ ಪಾಟೀಲ್, ಅಶೋಕ್ ಮನಗೂಳಿ, ಸಿಂದಗಿ ಶಾಸಕರು ರಮೇಶ್ ಭೂಸ್ನೂರ್, ಸಿಂದಗಿ ಮಾಜಿ ಶಾಸಕ, ಅನೇಕ ಗಣ್ಯಮಾನ್ಯರು, ಹಿರಿಯ ಕಲಾವಿದರು ಹಾಸ್ಯ ಕಲಾವಿದನ ಅಂತಿಮ ದರ್ಶನ ಪಡೆದು ಮೃತರ ಆತ್ಮಕ್ಕೆ ಹಾಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದು ಅಂತಿಮ ನಮನ ಸಲ್ಲಿಸಿದರು. MTV news Kannada channel ಬಳಗದ ವತಿಯಿಂದ ಅಂತಿಮ ನಮನಗಳ ಸಮರ್ಪಿಸಿ ಅಗಲಿದ ಕಲಾವಿದನಿಗೆ ಬೀಳ್ಕೊಡುಗೆ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂಬ ನಮ್ಮ MTV news Kannada ಪ್ರಾರ್ಥನೆ ಮಾಡಿತು. Basavaraj Padashetty, MTV news Kannada.
ಬಹಳಷ್ಟು ನಮ್ಮ ರಂಗಭೂಮಿ ಅಂದ್ರೆ ಬಹಳಷ್ಟು ಸಿನಿಮಾ ರಂಗಕ್ಕೆ ಒಂದು ಒಯ್ದಿರ್ತಕ್ಕಂಥದ್ದು ರಂಗಭೂಮಿ. ನಮ್ಮ ಎನ್ ಬಸವರಾಜ್ ಅವರಾಗಲಿ, ರಾಜು ತಾಳಿಕೋಟಿ ಅವರಾಗಲಿ, ನಮ್ಮ ಸುಧೀರ್ ಅವರಾಗಲಿ, ಬಹಳಷ್ಟು ಜನ ಸಿನಿಮಾ ರಂಗಕ್ಕೆ ಹೋಗಿ ಅಪಾರವಾದ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಕಲಾವಿದರು ರಾಜು ತಾಳಿಕೋಟೆ ಅವರು. ಇವತ್ತು ಅವರ ಅಗಲಿಕೆಯಿಂದ ರಂಗಭೂಮಿ ಬಹಳಷ್ಟು ಅಭಿಮಾನಿಗಳು ನಾಟಕ ನೋಡಕ್ ಬರ್ತಾ ಇದ್ರು. ರಾಜು ಒಬ್ಬ ಕಲಾವಿದ ನೋಡ್ರಿ, ನೀವು ಒಬ್ಬ ರಾಜಕಾರಣಿಗಳು ಸೇರ್ತಾರ ಅಂದ್ರೆ ಅಷ್ಟು ಜನ ಸೇರಂಗಿಲ್ಲ. ಒಬ್ಬ ಕಲಾವಿದರು ಬರ್ತಾರಂದ್ರೆ ಎಷ್ಟೋ ಜನ ಅಭಿಮಾನಿಗಳು ಬಂದು ಸೇರ್ತಾರೆ. ಯಾಕಂದ್ರೆ ನೀವು ಯಾವುದೇ ಕಾರ್ಯಕ್ರಮಗಳಲ್ಲಿ ಬಳಸ್ಕೊಳ್ಳೋದು ಕಲಾವಿದರು. ಯಾಕಂದ್ರೆ ರಾಜು ತಾಳಿಕೋಟೆ ಅವರು ಕೂಡ ಈ ಸಿಂದಗಿ ಭಾಗಕ್ಕೆ
ಚಲನಚಿತ್ರ ನಟ ಆದ್ರೂ ಲೇ ಸಿದ್ಧ ಎಲ್ಲಿದೆ ಅಂತೇಳಿ ನನ್ನ ಕೇಳಾರ್ದನೆ ಏನು ಮಾಡ್ತಿದ್ದಿಲ್ಲ. ಇವತ್ತಿನ ದಿವಸ ನಾವು ನಿಜವಾಗಲೂ ರಂಗಭೂಮಿ ಕಳೆಯನ್ನು ಕಳ್ಕೊಂಡಿದ್ದೀವಿ. ಬಹಳ ದುಃಖ ಆಗಿದೆ. ನನಗೆ ನಡುಗು ಸಹ ಬರ್ತಾ ಇದೆ ಅವನ ಹೆಸರು ಕೇಳಿದ್ರೆ. ಯಾಕಂದ್ರೆ ನನಗೆ ಹೇಳಾರ್ದನೆ ವಾದನಲ್ಲ, ನನಗೆ ಹುಡುಗಾಟ ಮಾಡ್ತಿದ್ದ, ಸಿದ್ಧ ನಿನ್ನ ಕಳಿಸಲಾರ್ದ ನಾವು ಹೋಗಂಗಿಲ್ಲ ಅಂತ. ಈಗ ನಾನು ಬಿಟ್ಟು ಹೆಂಗ ಅಂತ ನಮಗೂ ಜನ ದುಃಖ ಆಗ್ತದೆ. ದಯವಿಟ್ಟು ಕ್ಷಮಿಸಬೇಕು.
ಮಾಡಿ ದೇವರ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳಿ, ಬದುಕು ಜಟಕ ಬಂಡಿ, ವಿಧಿ ಅದರ ಸಾಹೇಬ, ಅವನು ಪೇಳದಂತೆ ಪೇಳುವವು ನಾವು. ನೆಲವಿಹುದು ಮಂಕುತಿಮ್ಮ ಎನ್ನುವಂತ ಮಂಕುತಿಮ್ಮರ ಕಗ್ಗದಂತೆ ಈ ಭಾಗ ರಾಜಾಶ್ರಯ ತಾಣದೊಂದಿಗೆ ಇಲ್ಲಿ ನೂರಾರು ಸಾವಿರಾರು ಯುವಕರಿಗೆ ದಾರಿದೀಪವಾಗುವಂತ ಈ ಪ್ರಶಸ್ತ ವಾತಾವರಣ ಆಗಲಿ. ಇಲ್ಲಿ ರಂಗಮಂದಿರದಲ್ಲಿ ಕೇವಲ 5,000 ರೂಪಾಯಿಗೆ ಮದುವೆ ಮಾಡಿಕೊಡುವಂತ ಕೆಲಸ ಇಲ್ಲಿ ಮಾಡ್ತಿದ್ರು ಅವರು. ಅವ್ರಿಗೆ ಬಡವರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತಂತಂದ್ರೆ, ಅವರ ಕಲಾವಿದರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅನ್ನೋದನ್ನ ನಾವು ಉಮಾಶ್ರೀ ಮಾತೆಯವರ ಬಾಯಲ್ಲಿ ಕೇಳಿದೆವು. ಎಂತ ಒಂದು ಗಟ್ಟಿತನ ನೋಡ್ಲಿಕ್ಕೆ ಕೃಷ್ಣ ಸುಂದರನಾದ್ರೂ ಸಹಿತ ಭಾಷೆಯಲ್ಲಿ ಹಿಡಿತವನ್ನು ಸಾಧಿಸಿ ಈ ಭಾಷೆಗೆ ಗಟ್ಟಿತನ ಕೊಟ್ಟವರು ನಮ್ಮ ರಾಜು ತಾಳಿಕೋಟೆಯಣ್ಣವರು. ಹಾಗಾಗಿ
ರಂಗಭೂಮಿ ಕಲಾವಿದರು, ಹಾಸ್ಯ ಚಿತ್ರ, ಚಲನಚಿತ್ರ ನಟರು, ಬಿಗ್ ಬಾಸ್ ವೇದಿಕೆ ಮೇಲೂ ಅವರ ಆಟವನ್ನು ಆಡಿ ಜನ ಮನ್ನಣೆ ಪಡೆದು ಉತ್ತರ ಕರ್ನಾಟಕದ ಕೀರ್ತಿ ಪತಾಕೆನ ಜಗತ್ತಿನಾದ್ಯಂತ ಅದನ್ನು ಪಸರಿಸಿದರು. ಕಲಿಯುಗದ ಕುಡುಕ ನಾಟಕ ಅದಂತರೂ ನೀವು ಇಡೀ ಜಗತ್ತೇ ನೋಡೈತಿ. ಅಷ್ಟು ಕ್ಯಾಸೆಟ್ ಕಿಂಗ್ ಅಂತೇಳಿ ಹೆಸರಾಂತ ರಂಗಭೂಮಿ ಕಲಾವಿದರು, ಹಾಸ್ಯ ಚಿತ್ರ.